ಸ್ನೇಹಿತರೆ, ಹಾರ್ದಿಕ್ ಪಾಂಡ್ಯಗೆ ಚಪ್ರಿ ಎಂದು ಕರೆದರು ಜನರು, ನೋಡಿ ಭಾವುಕರಾದರು ಹೆಂಡತಿ ನತಾಶಾ. ಹೌದು ಸ್ನೇಹಿತರೆ, ನಿನ್ನೆ ಮುಂಬೈ ಹಾಗೂ ಗುಜರಾತ್ ನಡುವೆ ನಡೆದ ಪಂದ್ಯದಲ್ಲಿ ಅಭಿಮಾನಿಗಳು ಹಾರ್ದಿಕ್ ಪಾಂಡ್ಯ ಅವರನ್ನು ಬಹಳ ಟ್ರೋಲ್ ಮಾಡಿದರು. ಅದು ಅವರು ಬ್ಯಾಟಿಂಗ್ ಆಡಲು ಬಂದಾಗಲಿ, ಬೌಲಿಂಗ್ ಮಾಡಲು ಬಂದಾಗಲಿ ಅಥವಾ ಫೀಲ್ಡಿಂಗ್ ಮಾಡಲು ನಿಂತಾಗಲಿ ಪ್ರತಿ ಸಮಯದಲ್ಲಿಯೂ ಕೂಡ ಅಭಿಮಾನಿಗಳು ಅವರನ್ನು ಟ್ರೋಲ್ ಮಾಡಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ವಿಡಿಯೋ ವೈರಲ್ ಆಗುತ್ತಿದೆ. ಈ ವಿಡಿಯೋದಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಪಂದ್ಯ ಮುಗಿದ ನಂತರ ಡ್ರೆಸ್ಸಿಂಗ್ ರೂಮ್ ಕಡೆಗೆ ಹೋಗುತ್ತಿದ್ದರು. ಅದೇ ಸಮಯದಲ್ಲಿ ಅವರ ಹತ್ತಿರ ನಿಂತಿದ್ದ ಅಭಿಮಾನಿಗಳು ಹಾರ್ದಿಕ್ ಪಾಂಡ್ಯ ಅವರಿಗೆ ಚಪ್ರಿ ಚಪ್ರಿ ಎಂದು ಕರೆಯಲು ಆರಂಭಿಸಿದರು. ಅಭಿಮಾನಿಗಳ ಈ ರೀತಿಯ ವರ್ತನೆ ನೋಡಿ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಬಹಳ ಕೋಪಗೊಂಡರು. ಆದರೂ ಕೂಡ ಪಾಂಡ್ಯ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡದೆ ಅಲ್ಲಿಂದ ಸುಮ್ಮನೆ ಹೋದರು. ಆದರೆ ತನ್ನ ಗಂಡನನ್ನು ಈ ರೀತಿಯ ಪರಿಸ್ಥಿತಿಯಲ್ಲಿ ನೋಡಿ ಮೈದಾನದಲ್ಲಿ ಕುಳಿತಿದ್ದ ನತಾಶಾ ಅವರು ಬಹಳ ಭಾವುಕರಾಗಿ ಕಾಣಿಸಿಕೊಂಡರು. ಏಕೆಂದರೆ ಒಂದು ಸಮಯದಲ್ಲಿ ಇದೇ ಮೈದಾನದಲ್ಲಿ ಹಾರ್ದಿಕ್ ಪಾಂಡ್ಯ ಅವರನ್ನು ಪ್ರೀತಿ ತೋರಿಸುವ ಮೂಲಕ ಬೆಂಬಲಿಸುತ್ತಿದ್ದರು. ಆದರೆ ಇಂದು ಅದೇ ಮೈದಾನದಲ್ಲಿ ಅವರ ತಮಾಷೆ ಮಾಡುತ್ತಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಹಾರ್ದಿಕ್ ಪಾಂಡ್ಯ ಅವರೊಂದಿಗೆ ಈ ರೀತಿ ಆಗುತ್ತಿರುವುದು ಸರಿಯೋ ತಪ್ಪೋ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.